ಅದು ಮದುವೆ ಆಯ್ತು, ಜಾನ್ವಿ ಮತ್ತು ಜಯಂತ್ ಮದುವೆ. ಸೊ ಮನೆಗೂ ಕೂಡ ಅಂದ್ರೆ ಗಂಡನ ಮನೆಗೂ ಕೂಡ ಕಳ್ಸಿಕೊಡ್ತಾರೆ ಕಂಪ್ಲೀಟ್ ಆಗಿ ಒಂದು ಲಕ್ಷ್ಮಿ. ಸೊ ಬಹಳಷ್ಟು ಜನರಿಗೆ ಖುಷಿಯಾಗಿದೆ ಜಾನ್ವಿ ಮತ್ತು ಜಯಂತ್ ಮದುವೆ ಆಗಿರೋದಕ್ಕೆ. ಆದ್ರೆ ಮುಂದೆ ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕೂಡ ಬರಬೇಕಿದೆ, ಅದಕ್ಕಾಗಿ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಿದ್ದಾರೆ. ಜಯಂತ್ ನಿಜಕ್ಕೂ ಒಳ್ಳೆಯವನ ನಿಮ್ಗೆ ಅನಿಸ್ತಾ ಇದೆ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಇತ್ತ ಲಕ್ಷ್ಮಿ ಕೂಡ ಅವನು ತಮ್ಮ ಮನೆಗೆ ಬರ್ತಾರೆ. ಬಹಳಷ್ಟು ರೀತಿಯಲ್ಲಿ ಆ, ಜಾನ್ವಿನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ ಲಕ್ಷ್ಮಿ ಕುಟುಂಬ. ನಂತರ ಜಾನ್ವಿ ಕಣ್ಣೀರ್ ಹಾಕುತ್ತಾ ಕಾರೊಳಗಡೆ ಕೂತ್ಕೋತಾರೆ. ನಂತರ ಜಯಂತ್ ಹೊರಟಿಗೆ ಹೊರಟು ಹೋಗ್ತಾಳೆ. ತುಂಬಾನೇ ಅತ್ಯುತ್ತಮವಾಗಿ ಧಾರಾವಾಹಿ ಕೂಡ ಬರ್ತಿದೆ. ಪ್ರತಿಯೊಬ್ಬರು ಕೂಡ ಅಷ್ಟೇ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಭಾರಿ ಟ್ವಿಸ್ಟ್ ಕಾದಿದೆ. ಸಿಕ್ಕಾಪಟ್ಟೆ ಮೋಜು ಮತ್ತೆ ಸಿಕ್ಕಾಪಟ್ಟೆ ಮನೋರಂಜನೆ ಎಲ್ಲವೂ ಕೂಡ ಇರುತ್ತೆ. ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ ಅಂದ್ರೆ ನೀವೇ ಲೆಕ್ಕ ಹಾಕಿ ಎಷ್ಟರ ಮಟ್ಟಿಗೆ ಧಾರಾವಾಹಿ ಜನರ ಮನಸ್ಸನ್ನ ತಲುಪಲ್ಲಿ ಯಶಸ್ವಿಯಾಗಿದೆ ಅಂತ. ಪ್ರತಿಯೊಬ್ಬರು ಕೂಡ ಅಷ್ಟೇನೆ, ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಎಂಟು ಗಂಟೆ ಆಯಿತು ಅಂದ್ರೆ ಟಿವಿ ಮುಂದೆ ಕುಳಿತು ಬಿಡ್ತಾರೆ Lakshmi nivasa ನೋಡೋದಕ್ಕೆ. ಸೊ ಅಷ್ಟರ ಮಟ್ಟಿಗೆ ಜನರಿಗೆ ಮೋಡಿ ಮಾಡಿದೆ. ಮದುವೆಯ ಒಂದು ಎಪಿಸೋಡ್ಸ್ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂತು. ಎಂಗೇಜ್ಮೆಂಟ್ ಇಂದ ಹಿಡಿದು ಮದುವೆ ತನಕ ಅಭಿಮಾನಿಗಳು ಮಿಸ್ ಮಾಡದೆ ನೋಡ್ತಾ ಇದ್ರು. ಈಗ ಗಂಡನ ಮನೆಗೆ ಸೇರಿರುವಂತಹ ಜಾನ್ವಿಗೆ ಯಾವ್ದಾದ್ರೂ ಸಂಕಷ್ಟ ಎದುರಾಗುತ್ತಾ? ಮದುವೆಯಾಗಿ ಕೆಲವೇ ಕೆಲವು ದಿನಕ್ಕೆ ಏನಾದ್ರೂ ಒಂದು ಮುನಿಸು ಆಗಿರ್ಬೋದು, ಕಷ್ಟಗಳು ಬರುತ್ತಾ ಅಂತ ಕಾದು ನೋಡಬೇಕಿದ್ದ ಈ ಒಂದು ಅನುಮಾನವೂ ಕೂಡ ಅಭಿಮಾನಿಗಳಿಗೆ ಕಾಡುತ್ತಿದೆ. ಸೊ ಇಷ್ಟು ಸಲೀಸಾಗಿ ಮದುವೆ ನಡೆದೇ ಹೋಯ್ತು. ಸಾಮಾನ್ಯವಾಗಿ ಏನಾದ್ರೂ ಒಂದು ಟ್ವಿಸ್ಟ್ ಇರುತ್ತೆ, ಮಧ್ಯದಲ್ಲಿ ಅಡೆತಡೆಗಳು ಇರುತ್ತೆ. ಆದ್ರೆ ಇಲ್ಲಿ ಸಲೀಸಾಗಿ ಮದುವೆ ನಡೆದೋಯ್ತಲ್ಲ. ಯಾಕಂದ್ರೆ ಬಹಳಷ್ಟು ರೀತಿಯಲ್ಲಿ ಮಿಸ್ ಹೊಡಿತಾ ಇದೆ, ಮುಂದೆ ಟ್ವಿಸ್ಟ್ಗಳು ಬರುತ್ತೆ ಅಂತ ಅಭಿಮಾನಿಗಳಿಗೆ ಅನಿಸ್ತಾ ಇದೆ. ನಿಮ್ಗೂ ಕೂಡ ಹಾಗೆ ಅನಿಸ್ತಾ ಇದೆ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.